ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 40. ವಸಿಷ್ಠನ ರೂಮಿಗೆ ಬಂದ ಅದಿತಿಗೆ ಭಯ ಆಗ್ತಾಯಿತ್ತು. ಈ ಮನೆಗೆ ಬಂದಾಗ ಮೊದಲು ಭಯ ಇತ್ತು, ನಂತರ ವಸಿಷ್ಠನೇ ಆ ಭಯವನ್ನು ಹೋಗಿಸಿದ್ದ. ಆದರೆ ಈಗ ಮತ್ತೆ ವಿನಾಕಾರಣ ಅವಳಿಗೆ ಚುಚ್ಚಿ ಹಂಗಿಸಿ ವ್ಯಂಗ್ಯವಾಡಿ ಭಯ ಹುಟ್ಟಿಸಿದ್ದ. ಸರ್, ಹಾಲು ಅಂತ ನಿಧಾನವಾಗಿ ಹೇಳ್ದೋಳು ಅವನ ಕೈಗೆ ಕೊಟ್ಲು. ಯಾವುದೋ ಮುಖ್ಯವಾದ ಕ್ಲೈಂಟ್ ಮೀಟಿಂಗ್ ಇದ್ದಿದ್ರಿಂದ ಹಾಲನ್ನು ತಗೊಂಡು ಅವಳನ್ನು ಕಳಿಸ್ದ. ಬದುಕಿದ್ಯಾ ಬಡ ಜೀವವೇ ಅಂತ ಅಲ್ಲಿಂದ ಹೊರಟ ಅದಿತಿ ತನ್ನ ಕೆಲಸದ ಕಡೆ ಗಮನ ಹರಿಸಿದ್ಲು. ಫೈಲ್ ನೋಡ್ತಾ ನೋಡ್ತಾ ಹಾಗೆ ನಿದಿರೆಗೆ ಜಾರದ್ಲು. ಊಟ ಮಾಡಿದ್ರೆ ಬೇಗ ನಿದ್ದೆ ಬರುತ್ತೆ, ಆಗ ಕೆಲಸ ಮಾಡೋಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವಳು ಊಟವನ್ನು ಬೇಡ ಅಂತ ಅಂದಿದ್ಲು. ಆದರೆ ತಾಯಿ ಪ್ರೀತಿ ಹಾಗೆ ಅಲ್ವಾ? ಅದು ಅಲ್ಲದೆ ಬೆಳಗ್ಗೆಯಿಂದ ಒಂದು ಸೆಕೆಂಡ್ ಕೂಡ ಸುಮ್ಮನೆ ಕೂತು ಕಾಲಹರಣ ಮಾಡೋಳೆ ಅಲ್ಲ. ಆಯಾಸಕ್ಕೆ ರೆಪ್ಪೆ ಅಂಟ್ಕೊಂಡಿದ್ವು. ಮುಂದೆ ಮೀಟಿಂಗ್ ಮುಗಿಸಿದ ವಸಿಷ್ಠ, ಛೇ, ಈ ಅದಿತಿ ಬಂದು ಹೋದ ನಂತರ ಮೀಟಿಂಗ್ ಶುರು ಮಾಡೋಣ ಅಂತ ಅಂದ್ಕೊಂಡ್ರೆ ಆಗಲೇ ಇಲ್ಲ, ಮಧ್ಯದಲ್ಲಿ ಅವಳು ಬಂದು ಹೋದ್ಲು. ಈಗ ಹೇಗಿದ್ರೂ ಫೈಲ್ ಕೊಡೋದಕ್ಕೆ ಬರ್ತಾಳೆ ಅಲ್ವಾ, ಆಗ ವಿಚಾರಿಸ್ಕೊಂಡ್ರೆ ಆಯಿತು ಅಂತ ಸಮಯ ನೋಡ್ದ. ಅದಾಗಲೇ 12 ಗಂಟೆ ತೋರಿಸ್ತಾ ಇತ್ತು. ಇದೇನಿದು, ಇಷ್ಟೊತ್ತಾದರೂ ಇನ್ನೂ ಕೆಲಸ ಮಾಡ್ತಾ ಇದ್ದಾಳ ಅಂತ ಅಂದ್ಕೊಂಡವನಿಗೆ ಅವಳನ್ನು ನೋಡುವ ತವಕ. ಕೊನೆಗೂ ಮನಸ್ಸು ತಡಿದೆ ಅವಳ ರೂಮ್ ಕಡೆ ಹೆಜ್ಜೆ ಹಾಕ್ದ. ನಿಧಾನವಾಗಿ ಅವಳ ರೂಮಿನ ಬಾಗಿಲನ್ನು ತೆಗೆದು ಒಳಗಡೆ ಬಂದವನಿಗೆ ಕಂಡಿದ್ದು ಫೈಲ್ ಮೇಲೆ ತಲೆ ಇಟ್ಟು ಹಾಗೆ ನಿದ್ದೆ ಮಾಡ್ತಾ ಇದ್ದ ಅದಿತಿ. ಒಂದು ಕ್ಷಣ ಅವಳನ್ನು ನೋಡಿ ಪಾಪ ಅನ್ಸಿದ್ರೆ ಮರುಕ್ಷಣವೇ ಅವಳು ಕಾಫಿ ಶಾಪಲ್ಲಿ ಯಾರದ್ದೋ ಜೊತೆ ನಗುತ್ತಾ ಮಾತಾಡ್ತಾ ಇದ್ದ ಕ್ಷಣ ಕಣ್ಣು ಮುಂದೆ ಬಂದಂತಾಗಿ ಕೋಪ ಉಕ್ಕಿತು ಅವಳ ಮೇಲೆ. ತಾಳಿ ಕಟ್ಟಿದ ಗಂಡ ಇದ್ರೂ ಬೇರೊಬ್ಬ ಗಂಡಸಿನ ಜೊತೆ ಎಂತಹ ಮಾತುಗಳು ಅದು, ಅದು ಕೂಡ ನಗುತ್ತಾ ಮಾತಾಡೋಷ್ಟು ಸಲಿಗೆ ಏನಿದೆ ಅಂತ ಅಂದ್ಕೊಂಡ. ಅಲ್ಲೇ ಟೇಬಲ್ ಮೇಲಿದ್ದ ನೀರನ್ನು ಅವಳ ಮುಖಕ್ಕೆ ಎರಚ್ದ. ತಡಬಡಿಸಿ ಗಾಬರಿಯಿಂದ ಎದ್ದ ಅದಿತಿಯ ಮುಂದೆ ಕೋಪದ ಮುಖ ಹೊತ್ತು ನಿಂತಿದ್ದ ವಸಿಷ್ಠ. ತಾನು ಏನಾಗಬಾರ್ದು ಅಂತ ಅಂದ್ಕೊಂಡಿದ್ಲೋ ಇವತ್ತು ಅದೇ ಆಗಿತ್ತು. ಓಹ್, ಮೇಡಮ್ಗೆ ಹೊಟ್ಟೆ ತುಂಬ ಊಟ ಆಗಿದೆ ಅನಿಸುತ್ತೆ, ಅದಕ್ಕೆ ಗಡದ್ದಾಗಿ ನಿದ್ದೆ ಹೋದ್ಯಾ? ಥು, ಅನಿಷ್ಟದೋಳೆ, ನಿನ್ನಿಂದ ನನ್ನ ಕೆಲಸ ಎಲ್ಲ ಹಾಳಾಯಿತು. ನೀನು ಯಾವುದಕ್ಕೂ ಲಾಯಕ್ ಇಲ್ಲದೆ ಇರೋಳು, ನಾಲಾಯಕ್ ಕಾಮ್ಚೋರ್ ನೀನು. ನಿನಗೆ ನನ್ನ ಎದುರುಗಡೆ ಮಾತಾಡೋಕ್ಕೂ ಧೈರ್ಯ ಇಲ್ಲ ಅಂತ ನನ್ನ ತಂಗಿಯನ್ನೇ ನನ್ನ ವಿರುದ್ಧ ಎತ್ಕಟ್ತೀಯಾ? ನಿನ್ನ ಪರವಾಗಿ ಅವಳು ಬಂದು ನನ್ನ ಹತ್ರ ಮಾತಾಡ್ತಾಳೆ ಅಂಥದ್ದೇನು ಮೋಡಿ ಮಾಡಿದೆ? ನೀನು ಮಾಡೋಳೆ ಬಿಡು. ನನ್ನನ್ನೇ ಮೋಡಿ ಮಾಡಿದ್ದೋಳಿಗೆ ನನ್ನ ತಂಗಿ, ಅಮ್ಮ, ದಾನು ಆಂಟಿಯೆಲ್ಲ ಯಾವ ಲೆಕ್ಕ ಅಂತ ಅವಳ ನಿಸ್ವಾರ್ಥ ಸೇವೆ ಮತ್ತು ಪ್ರೀತಿಯನ್ನು ಹಂಗಿಸಿ ಚುಚ್ಚಿ ಮಾತಾಡಿದ್ದ ವಸಿಷ್ಠ.
ನೋಡು, ಇವತ್ತೇ ಲಾಸ್ಟ್. ಇನ್ನೊಂದು ಸರ್ತಿ ಯಾರಾದರೂ ಈ ಮನೇಲಿ ನಿನ್ನ ಪರವಾಗಿ ಮಾತಾಡಿದ್ರೆ ಪರಿಣಾಮ ಇದಕ್ಕಿಂತ ಕೆಟ್ಟದಾಗಿರುತ್ತೆ ಅಂತ ಬೈತಾ ಇದ್ದರೆ ಅವಳ ಕಣ್ಣೀರೊಂದೇ ಅವಳ ಜೊತೆಯಾಗಿದ್ದು. ಥು, ಈಗ ಅಳೋದನ್ನು ನಿಲ್ಲಿಸು, ಯಾವಾಗ ನೋಡಿದ್ರೂ ಅಳ್ತಾನೇ ಇರ್ತೀಯ. ಅತ್ತು ಅತ್ತು ಈ ಮನೆಗೆ ಗ್ರಹಣ ಹಿಡಿಸಿ ಹಾಳಾಗೋ ಹಾಗೆ ಮಾಡಬೇಡ ನೀನು. ನಿನ್ನ ಬೇಜವಾಬ್ದಾರಿತನದಿಂದ ಈಗ ಫೈಲ್ ಕೂಡ ಹಾಳಾಯಿತು. ಈಗ ಈ ಫೈಲ್ ಮೇಲೆ ಬಿದ್ದಿರೋ ಅಷ್ಟೂ ನೀರನ್ನು ನೀನೇ ಒರೆಸಿ ಹಾಳೆಗಳನ್ನು ಒಣಗಿಸಿ ಮೊದಲಿನ ಹಾಗೆ ತಂದುಕೊಡ್ಬೇಕು. ಹಾಗೆ ಕೆಲಸ ಕಂಪ್ಲೀಟ್ ಆಗಿರಬೇಕು ಅಂತ ಬೈದೋನು ತನ್ನ ರೂಮನ್ನು ಸೇರಿದ. ವಸಿಷ್ಠ ಹೋದ ನಂತರ ರೂಮಿನ ಡೋರ್ ಲಾಕ್ ಮಾಡಿಕೊಂಡ ಅದಿತಿ ಕುಸಿದು ಕೂತೋಳು ತನ್ನ ಎರಡು ಅಂಗೈಗಳನ್ನು ನೋಡಿಕೊಂಡು ತನ್ನ ಹಣೆಗೆ ಜೋರಾಗಿ ಬಡ್ಕೊಂಡ್ಳು. ಥು, ನನ್ನದೆಂತಹ ಜನ್ಮ, ನೆಮ್ಮದಿ ಅನ್ನೋದೇ ನನ್ನ ಹಣೆಯಲ್ಲಿ ಬರ್ದಿಲ್ವಲ್ಲ ಅಂತ ಅಂದ್ಕೊಂಡೋಳಿಗೆ ಹೆತ್ತವರನ್ನು ಜೊತೆಗೆ ದೇವರನ್ನು ಕೂಡ ನೆನಪು ಮಾಡ್ಕೊಳ್ಳೋಕೆ ಬೇಸರ ಆಗಿತ್ತು. ಮುಖಕ್ಕೆ ಮತ್ತಷ್ಟು ತಣ್ಣೀರನ್ನು ಹಾಕ್ಕೊಂಡೋಳು ಫೈಲ್ ಎತ್ಕೊಂಡ್ಳು. ಹೆಚ್ಚಾಗಿ ನೀರಾಗಿರಲಿಲ್ಲ ಸದ್ಯ ಅಂತ ಅಂದ್ಕೊಂಡೋಳು ನೆನೆದಿದ್ದ ಹಾಳೆಗಳನ್ನು ಬೆಡ್ ಮೇಲೆ ಹರಡಿದ್ಲು. ಕಾಟನ್ ಬಟ್ಟೆಯನ್ನು ತಗೊಂಡು ಒತ್ತಿ ಒತ್ತಿ ನೀರನ್ನು ಹೀರಿಸಿದ್ಲು. ನಂತರ ಐರನ್ ಬಾಕ್ಸ್ ಸಹಾಯದಿಂದ ಒಂದೊಂದೇ ಹಾಳೆಗಳನ್ನು ಐರನ್ ಮಾಡಿ ಮೊದಲಿನಂತೆ ಮಾಡುವಷ್ಟರಲ್ಲಿ ಮಧ್ಯರಾತ್ರಿ 2 ಗಂಟೆ ಆಗಿತ್ತು. ಫೈಲ್ ನೋಡಿ ಚೆಕ್ ಮಾಡಿದೋಳು ಕೆಲಸ ಮುಗಿಸುವಷ್ಟರಲ್ಲಿ 4 ಗಂಟೆಯೇ ಕಳೆದಿತ್ತು. ಕಣ್ಣು ಉರಿ ಹತ್ತಿದ್ವು. 1 ಗಂಟೆ ರೆಸ್ಟ್ ಮಾಡಿದ್ರೆ ಸಾಕು, ಕೆಲಸ ಮುಗಿಸಿ ಮತ್ತೆ ಆಫೀಸಿಗೆ ಹೋಗಬೇಕು ಅಂತ ಹಾಗೆ ಮಲಗಿದ್ಲು. ಲೇಟಾಗಿ ಮಲಗಿದ್ರಿಂದಲೋ ಅಥವಾ ಅತ್ತು ಅತ್ತು ಕಣ್ಣಿಗೆ ಆಯಾಸ ಆಗಿದ್ರಿಂದಲೋ ಬೆಳಗಿನ 7 ಗಂಟೆ ಆದರೂ ಅದಿತಿ ಇನ್ನೂ ಎದ್ದಿರಲಿಲ್ಲ. ದಾನು ಅವರು ಎಂದಿನಂತೆ ಎದ್ದವರು ಮನೆ ಕೆಲಸ ಆಗದೇ ಇದ್ದಿದ್ದನ್ನು ಕಂಡು ಅದಿತಿಗೆ ಹುಷಾರ್ ತಪ್ಪಿರ್ಬೋದು ಅಂತ ಅಂದ್ಕೊಂಡ್ರು. ಈಗ ಮೊದಲು ಕೆಲಸ ಮುಗಿಸ್ತೀನಿ, ಗಜಲಕ್ಷ್ಮಿ ಅಮ್ಮ ಬಂದರೆ ಸುಮ್ಮನೆ ಕೋಪ ಮಾಡ್ಕೋತಾರೆ ಅಂತ ಬೇಗ ಬೇಗ ಮನೆಯ ಮುಂದಿನ ಜಾಗವನ್ನು ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟು ಒಳಗಡೆ ಬಂದು ಹಾಲು ಕಾಯಿಸುತ್ತಾ ಇರೋ ಅಷ್ಟರಲ್ಲಿ ಅದಿತಿ ಅಂತ ಜೋರಾಗಿ ಕೂಗ್ದ ವಸಿಷ್ಠ. ಅಯ್ಯೋ, ವಸಿಷ್ಠನಿಗೆ ಗ್ರೀನ್ ಟೀ ಬೇಕಾಗಿತ್ತು ಅನ್ಸುತ್ತೆ, ಅದಿತಿ ನೋಡಿದ್ರೆ ಇನ್ನೂ ಎದ್ದಿಲ್ವಲ್ಲ ಅಂತ ಅಂದ್ಕೊಂಡು ತಾವೇ ಅವಸರದಲ್ಲಿ ಬಿಸಿ ನೀರಿಗೆ ಗ್ರೀನ್ ಟೀ ಬ್ಯಾಗ್ ಸೇರಿಸ್ಕೊಂಡು ಮಂಡಿ ಹಿಡ್ಕೊಂಡು ಮೆಟ್ಟಿಲನ್ನು ಹತ್ತಿದ್ರು. ಹಾಗೆ ಬರೋವಾಗ ಅದಿತಿಯನ್ನು ನೋಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡ್ರು. ವಸಿಷ್ಠ, ತಗೋಪ ನಿನ್ನ ಗ್ರೀನ್ ಟೀ ಅಂತ ದಾನು ಅವರು ಮೇಲ್ ಬಂದು ಕೊಟ್ಟಿರೋದನ್ನು ಕಂಡ ವಸಿಷ್ಠ, ಯಾಕಂಟಿ ನೀವು ತಂದು ಕೊಡ್ತಾ ಇದ್ದೀರಾ ಆ ಅನಿಷ್ಟ ಅಂತ ಹೇಳ್ತಾ ಇದ್ದವನು ತಕ್ಷಣವೇ ಸಾವರಿಸ್ಕೊಂಡು ಅದಿತಿಯಲ್ಲಿ ಅಂತ ಕೇಳ್ದ. ದಿನ ಬೇಗ ಎದ್ದವಳೋಳು ಇವತ್ತಿನ್ನೂ ಎದ್ದಿಲ್ಲ ಕಣಪ್ಪ, ಯಾವತ್ತೂ ಹೀಗೆ ಮಾಡಿದ್ದೇ ಇಲ್ಲ ಅವಳು. ನಿಂಗೆ ಗ್ರೀನ್ ಟೀ ಕೊಟ್ಟು ಅವಳನ್ನು ನೋಡಿಕೊಂಡು ಹೋಗೋಣ ಅಂತಲೇ ನಾನೇ ಬಂದೆ, ಹುಷಾರಿದ್ದಾಳೋ ಇಲ್ವೋ ಅದು ಗೊತ್ತಿಲ್ಲ ಅಂದೋರು ವಸಿಷ್ಠನಿಗೆ ಗ್ರೀನ್ ಟೀ ಕೊಟ್ಟು ಅದಿತಿ ರೂಮಿಗೆ ಬಂದು ಬಾಗಿಲನ್ನು ನೂಕಿದ್ರು. ಆದರೆ ಒಳಗಿಂದ ಅದು ಲಾಕ್ ಆಗಿತ್ತು. ಅದಿತಿ ಅಂತ 2 ಬಾರಿ ಬಾಗಿಲನ್ನು ಬಡಿದ್ರೂ ಬಾಗಿಲನ್ನು ತೆಗೀಲೇ ಇಲ್ಲ.
ಗಾಬರಿಯಾದ ದಾನು ಅವರು, ವಸಿಷ್ಠ, ಅದಿತಿ ಯಾಕೋ ಬಾಗ್ಲನ್ನ ತೆಗಿತಾ ಇಲ್ಲ ಕಣಪ್ಪ, ನೀನೇ ಬಂದು ನೋಡು ಅಂದಾಗ ಕ್ಷಣ ಅವನಿಗೂ ಗಾಬರಿ ಆದರೂ ಅದನ್ನು ತೋರಿಸ್ಕೊಳ್ದೆ ಅದಿತಿಯ ರೂಮಿನ ಬಾಗ್ಲನ್ನ ಬಡ್ದ. ಎಷ್ಟೇ ಬಾರಿ ಬಾಗ್ಲನ್ನ ಬಡಿದ್ರೂ ಅವಳು ತೆಗೆಯದೇ ಇದ್ದಾಗ ಸಹಜವಾಗಿ ವಸಿಷ್ಠನಿಗೂ ಆತಂಕ ಆಗಿ ಬಾಗ್ಲನ್ನ ಒಡೆಯೋಕೆ ನಿರ್ಧರಿಸಿ ಜೋರಾಗಿ ಬಾಗ್ಲನ್ನ ಹೊಡೆದ. ಅದಿತಿಯನ್ನ ನೋಡಿದ ತಾನು ಅವರಿಗೆ ಕರಳು ಹಿಂಡಿದಂತೆ ಆಗಿತ್ತು. ತನ್ನಲ್ಲಿದ್ದ ತೆಳುವಾದ ರಗ್ಗನ್ನು ಹಿಡಿದು ಮುದುರಿ ಮುದುರಿ ಮಲಗ್ತಾ ಇದ್ಲು ಅದಿತಿ. ಅವಳ ಹಣೆಯನ್ನ ಮುಟ್ಟಿ ನೋಡಿದ ದಾನು ಅವರಿಗೆ ಗಾಬರಿ ಇನ್ನೂ ಹೆಚ್ಚಾಯಿತು. ವಸಿಷ್ಠ, ಇವಳಿಗೆ ಜ್ವರ ಬಂದಿದೆ ಕಣಪ್ಪ, ಪ್ರಜ್ಞೆ ಬೇರೆ ಇದ್ದಂತಿಲ್ಲ, ಜ್ವರ ಮೆದುಳಿಗೆ ಏರೋ ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂದಾಗ ಅವನಿಗೂ ಅದೇ ಸರಿ ಅಂತ ಅನಿಸಿ ಅವಳನ್ನು ತಾನೇ ಮುಂದಾಗಿ ಎತ್ಕೊಂಡೋನು ಕಾರ್ ಕಡೆ ನಡೆದ. ಅದಿತಿಯನ್ನ ಎತ್ಕೊಂಡಾಗ ಅವಳ ಮೈ ಬಿಸಿಯ ಕಾವು ಅವನಿಗೂ ತಗುಲ್ತು. ಒಂದು ಕ್ಷಣ ಪಾಪ ಪ್ರಜ್ಞೆ ಕಾಡಿದ್ದಂತೂ ಸುಳ್ಳಲ್ಲ. ಕಾರಲ್ಲಿ ಹಿಂದಿನ ಸೀಟಲ್ಲಿ ಮಲಗಿಸ್ದ. ದಾನು ಅವರು ಅದಿತಿಯ ತಲೆಯನ್ನ ತನ್ನ ಮಡಿಲಿನಲ್ಲಿ ಇರಿಸ್ಕೊಂಡು ಅವಳ ತಲೆಯನ್ನ ಸವರ್ತಾ ಕೈ ಹಿಡಿದು ಅದಿತಿ ಅದಿತಿ ಅಂತ ಎಚ್ಚರಿಸುವ ಪ್ರಯತ್ನ ಮಾಡ್ತಾ ಇದ್ರು. ತುಟಿಗಳು ನಡುಗ್ತಾ ಹಲ್ಲನ್ನ ಕಟಕಟಿಸುತ್ತಾ ಚಳಿಗೆ ಮುದುರ್ತಿದ್ದಳೇ ವಿನಃ ಬೇರೇನೂ ಅವಳಿಂದ ಪ್ರತಿಕ್ರಿಯೆ ಬರ್ತಾ ಇರಲಿಲ್ಲ. ಬೇಗ ಕಾರ್ ಡ್ರೈವ್ ಮಾಡಿದ ವಸಿಷ್ಠ ದೊಡ್ಡ ಹಾಸ್ಪಿಟಲ್ ಮುಂದೆ ತಂದು ಗಾಡಿ ನಿಲ್ಲಿಸಿ ತಾನೇ ಮುಂದಾಗಿ ಅವಳನ್ನು ಎತ್ಕೊಂಡೋನು ಎಮರ್ಜೆನ್ಸಿ ಕೇಸ್ ಅಂತ ಅಡ್ಮಿಟ್ ಮಾಡ್ದ. ಬೆಳಗ್ಗೆಯೇ ಯಾವ ಡಾಕ್ಟರ್ ಕೂಡ ಇರೋದಿಲ್ಲ ಅಂತ ತಿಳಿದಿದ್ರಿಂದ ಎಮರ್ಜೆನ್ಸಿಗೆ ಕರ್ಕೊಂಡು ಹೋಗಿದ್ದ. ಡಾಕ್ಟರ್ ಅದಿತಿಯನ್ನ ಚೆಕ್ ಮಾಡಿ ಡ್ರಿಪ್ಸ್ ಹಾಕಿ ಇಂಜೆಕ್ಷನ್ ಕೊಟ್ಟರು. ಹೊರಗಡೆ ಬಂದ ಡಾಕ್ಟರ್ ಎದುರುಗಡೆ ವಸಿಷ್ಠ, ಏನು ತೊಂದರೆ ಇಲ್ವಾ ಡಾಕ್ಟರ್ ಅಂತ ಕೇಳ್ದ. ಇಲ್ಲ ಸರ್, ಜ್ವರ ಸ್ವಲ್ಪ ಹೆಚ್ಚೇ ಇದೆ, ಅತಿಯಾದ ಒತ್ತಡದಿಂದ ಮಾನಸಿಕವಾಗಿ ಅವರಿಗೆ ನೋವಾಗಿದೆ ಅನ್ಸತ್ತೆ, ಅದೇನನ್ನೋ ಬಡಬಡಿಸ್ತಾ ಇದ್ದಾರೆ, ಹಾಗಾಗಿ ನನಗೂ ತಿಳಿದಿದ್ದು. ಅದೇನು ಅಂತ ನೀವೇ ಕೇಳಬೇಕು, ಇಲ್ಲದೇ ಇದ್ದರೆ ಸೈಕಾಲಜಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ. ಬಟ್ ಜ್ವರ ಕಡಿಮೆ ಆಗೋದಕ್ಕೆ ಇಂಜೆಕ್ಷನ್ ಮತ್ತು ಡ್ರಿಪ್ಸ್ ಹಾಕಿದ್ದೀನಿ, ಅದನ್ನು ಮುಗಿದ ನಂತರ ನೀವು ಅವರಿಗೆ ತಿನ್ನೋಕೇನಾದರೂ ಕೊಡಿ, ಜ್ವರ ಕಡಿಮೆ ಆದರೆ ಅವರನ್ನು ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ರು. ವಸಿಷ್ಠ, ನೀನು ಮನೆಗೆ ಹೋಗಪ್ಪ, ಗಜಲಕ್ಷ್ಮಿ ಅಮ್ಮ ಅವರಿಗೆ ವಿಷಯ ತಿಳಿದ್ರೆ ಸುಮ್ಮನೆ ಗಾಬರಿ ಆಗ್ತಾರೆ, ನಿಧಾನವಾಗಿ ವಿಷಯ ತಿಳಿಸು, ನಾನು ಅವಳನ್ನು ಕರ್ಕೊಂಡು ಬರ್ತೀನಿ ಅಂತಂದರು. ವಸಿಷ್ಠನಿಗೂ ಅಲ್ಲೇ ಇರೋ ಮನಸ್ಸು, ಆದರೆ ಈ ಕ್ಷಣಕ್ಕೆ ಅವಳಿಗೆ ಮುಖ ತೋರಿಸೋಕೆ ಅವನಿಂದ ಆಗ್ತಿಲ್ಲ. ಅದು ಅಲ್ಲದೆ ಡಾಕ್ಟರ್ ಹೇಳಿದ್ರಲ್ಲ ಮಾನಸಿಕವಾಗಿ ನೋವಾಗಿದೆ ಅಂತ, ತಾನು ಅವಳಿಗೆ ಅಂದು ಆಡಿದ್ರಿಂದ ಈ ಪರಿಸ್ಥಿತಿ ಬಂದಿದೆ ಅಂತ ಅಂದ್ಕೊಂಡೋನು, ಸರಿ ಆಂಟಿ ಹಾಗೆ ಮಾಡಿ, ನಾನು ಬಿಲ್ ಹಣವನ್ನು ಡೆಪಾಸಿಟ್ ಮಾಡಿರ್ತೀನಿ, ಆಫೀಸಿಗೆ ಹೋಗುವಾಗ ಬಂದು ಹೋಗ್ತೀನಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡಿ, ಹಾಗೆ ತಗೊಳ್ಳಿ ಈ ಹಣವನ್ನು, ಅವಳು ಎದ್ದ ನಂತರ ನೀವು ತಿಂಡಿ ಮಾಡಿ ಅವಳಿಗೂ ತಿನ್ನಿಸಿ ಅಂತ ದುಡ್ಡು ಕೊಟ್ಟು ಹೋದ ವಸಿಷ್ಠ. ದಾನು ಅವರು ಅದಿತಿ ಇದ್ದ ಬೆಡ್ ಹತ್ರ ಬಂದವರು ಪಕ್ಕದಲ್ಲೇ ಒಂದು ಚೇರ್ ಹಾಕ್ಕೊಂಡು ಅವಳ ತಲೆಯನ್ನು ಸವರುತ್ತಾ ಕೂತ್ಕೊಂಡ್ರು.
ಕಾರಲ್ಲಿ ಕೂತಿದ್ದ ವಸಿಷ್ಠನ ಮನಸ್ಸು ರಾಡಿಯಾಗಿತ್ತು. ತಾನು ನಿನ್ನೆ ರಾತ್ರಿ ಅವಳ ಹತ್ರ ಆ ರೀತಿ ನಡ್ಕೋಬಾರ್ದಾಗಿತ್ತು. ಛೇ, ಅವಳಿಗೆ ನಾನು ಇಷ್ಟ ಇಲ್ಲ ಅಂದಾಗ ನನಗೆ ಯಾಕೆ ಅವಳ ಮೇಲೆ ಕೋಪ ಬರಬೇಕು? ಅವಳು ನನ್ನ ಜೀವನಕ್ಕೆ ಬಂದ ನಂತರ ಅಂತಹ ದೊಡ್ಡ ಬದಲಾವಣೆ ಏನೂ ಆಗಿಲ್ಲ. ಇಬ್ಬರು ಇನ್ನು ಮುಂದೆ ಗಂಡ ಹೆಂಡತಿಯಾಗಿ ಇರೋಣ ಅಂತ ಕೇಳಿದೆ ಅಷ್ಟೆ. ಅವಳು ಒಪ್ಪಲಿಲ್ಲ. ಅವಳು ನನ್ನ ನಿರ್ಧಾರವನ್ನೇ ಅನುಸರಿಸಬೇಕು, ಒಪ್ಪಬೇಕು ಅಂತಂದರೆ ಹೇಗೆ? ಎಲ್ರಿಗೂ ಅವರವರ ಜೀವನ ಸಂಗಾತಿ ಹೀಗೆ ಇರಬೇಕು ಅಂತ ಆಸೆ ಕನಸು ಇರುತ್ತೆ. ಅವಳಿಗೂ ಹಾಗೆ ಇರ್ಬೋದು. ಅದನ್ನು ಅವಳು ಆ ಹುಡುಗನಲ್ಲಿ ಹುಡುಕೊಂಡಿರ್ಬೋದು. ಹೌದು, ಇನ್ಮುಂದೆ ನಾನು ಅವಳ ತಂಟೆಗೆ ಹೋಗದೆ ಅವಳ ಪಾಡಿಗೆ ಅವಳನ್ನು ಬಿಟ್ಬಿಡೋಣ ಅಂತ ಅಂದ್ಕೊಂಡು ಮನೆ ಕಡೆ ಕಾರ್ ಡ್ರೈವ್ ಮಾಡ್ದ ವಸಿಷ್ಠ. ಮನೆಗೆ ಬಂದಾಗ ತನ್ನ ಅಮ್ಮ ಈಗಷ್ಟೇ ಎದ್ದಿರೋದನ್ನು ಕಂಡ. ಅವರಿಗೆ ತಾನೇ ಕಾಫಿ ಮಾಡ್ದೋನು, ಅದಿತಿಗೆ ಜ್ವರ ಬಂದಿದೆ, ಹಾಗಾಗಿ ದಾನು ಆಂಟಿ ಅವಳ ಜೊತೆ ಇದ್ದಾರೆ, ಗಾಬರಿ ಆಗುವಂಥದ್ದೇನೂ ಇಲ್ಲ ಅಂತ ಸಮಾಧಾನ ಮಾಡ್ದೋನು ಹೋಟೆಲ್ನಿಂದ ತಿಂಡಿಯನ್ನು ಆರ್ಡರ್ ಮಾಡಿದ್ದ. ವಸಿಷ್ಠನ ಅನುಮಾನ ಸರಿಯೋದು ಯಾವಾಗ? ಅದಿತಿ ತನ್ನ ದುಃಖವನ್ನು ಹೇಳ್ಕೊಳ್ಳೋ ವ್ಯಕ್ತಿ ಇನ್ನೂ ಅವಳಿಗೆ ಸಿಕ್ಕಿಲ್ವಾ? ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.